ಹ್ಮ್ ಹ್ಮ್. Kothalavadi ಸಿನಿಮಾದ ಪ್ರತಿಯೊಂದು ಕ್ಯಾರೆಕ್ಟರ್ನ ನೋಡಿದ್ರೆ ಇವ್ರಾಗಿರ್ಬಹುದು, ಪೃಥ್ವಿ ಅಂಬರ್ ಅವರು, ಹಾಗೇನೆ ಬೇರೆ ಬೇರೆ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿರೋ ಟೀಸರ್ ಅಲ್ಲಿ ನೋಡಿದ್ರೇನೆ ಅದೊಂದು ವೇಟೇಜ್ ಇದೆ ಅನ್ನೋದು ಗೊತ್ತಾಗುತ್ತೆ. ಪಾತ್ರಗಳ ಸೆಲೆಕ್ಷನ್ ಹೇಗಿತ್ತು ನೀವು ಮಾತಾಡಿದ್ರೆ? ಯಾಕಂತಂದ್ರೆ ನಾಯಕ ನಟರು ಅಂದ್ರೆ ಅವರ ಒಂದ್ ರೆಮ್ಯುನರೇಷನ್ ಆಗಿರ್ಬಹುದು, ಈಗ ತುಂಬಾ ಎಕ್ಸ್ಪೀರಿಯನ್ಸ್ ಇರೋರಿಗೆ ಜಾಸ್ತಿ ಇರುತ್ತೆ, ಅದೆಲ್ಲ ಹೇಗ್ ಮ್ಯಾನೇಜ್ ಮಾಡಿದ್ರಿ?
ಅದೆಲ್ಲ ಗೊತ್ತಿತ್ತು. ನಾನು ನಾನು ಇವ್ರ ಕೈಲಿ ಏನ್ ಬಜೆಟ್ ಬರುತ್ತೆ ಅಂತ ಕೇಳಿದೆ. ಇಲ್ಲಿ ಇಷ್ಟ ಆಗಲ್ಲ ಇಷ್ಟು ಮಾತಾಡಿ ಅಂತ ಹೇಳ್ತಾ ಇದ್ದೆ. ಇಷ್ಟೇ ಕೊಡಕ್ಕಾಗೋದು ಅಂತ ಹೇಳಿ ಅಂತಿದ್ದೆ.
ಹಾ ಹಾ ಹಾ.
ಇಷ್ಟೇ ಕೊಡಕ್ಕಾಗೋದು, ಯಾಕೆಂದ್ರೆ ನಾನು ಅಂದಾಗ ಹೋದಾಗ ನಾನು ಕೆಲವರು ಪೇಮೆಂಟ್ ಎಲ್ಲ ಮಾಡಿ ಅಂತ ಮಾಡಿಸ್ತಿದ್ದೆ. ನಾವು ಕೊಡ್ತಾ ಇದ್ದೀವಿ ಒಂದ್ ಪ್ರೊಡಕ್ಷನ್ ಹೌಸ್ ಅಲ್ಲಿ ಮಾಡಿ ಅಂತ ಮಾಡಿಸ್ತೀನಿ, ಅದು ಬೇರೆ.
ಹ್ಮ್
ನಮಗೂ ಹಂಗೆ ಮಾಡ್ಸಿದಾರೆ ಜನ, ಅದೆಲ್ಲ ನನ್ಗೆ ಎಕ್ಸ್ಪೀರಿಯನ್ಸ್ ಇದೆ.
ಹ್ಮ್
ಆದ್ರೆ ಪ್ರೊಡಕ್ಷನ್ ಹೌಸ್ ರಿವೀಲ್ ಮಾಡದೇ ಇರೋದ್ರಿಂದ ಸ್ವಲ್ಪ ಬಜೆಟ್ ಅನ್ನ ಮಾತಾಡ್ಸಿ ಎಲ್ಲ ರೆಡಿ ಮಾಡಿಸ್ತೀವಿ ಇವ್ರ ಕೈಲಿ, ಇಷ್ಟೇ ಕೊಡೋದು ಅಂತ.
ಹ್ಮ್ ಹ್ಮ್.
ಅವ್ರು ಮಾತಾಡಿದಕ್ಕೆ ಅವ್ರು ಮಾಡ್ತೀವಿ ಅಂತ ಎಲ್ಲ ಅದೆಲ್ಲ ರೆಡಿ ಮಾಡ್ಕೊಂಡ್ರು.
ನೀವು ಫುಲ್ ಸಿನಿಮಾ ನೋಡಿದ್ರ ಹೇಗೆ?
ಹಾ, ಒನ್ ಟೈಮ್ ನೋಡಿದ್ದೆ ನಾನು. ಫುಲ್ಲು ರೆಡಿಯಾಗಿ ಇನ್ನೇನು ಕಲರ್ಗೆ ಹೋಗುತ್ತಲ್ಲ, ತಮ್ಮ ಚೆನ್ನೈಗೆ ಹೋಗಕ್ ಮುಂಚೆ ನೋಡಿದ್ದೆ.
ಹ್ಮ್.
ಅವಾಗ ಆಡಿಯೋ ಮಾತಾಡಕ್ ಮುಂಚೆ ಸಿನಿಮಾ ನೋಡಿ ಆಡಿಯೋ ಮಾತಾಡಿ ನನಗ್ ಚೆನ್ನಾಗಿದೆ ಅನ್ನಿಸ್ತು.
ಹೇಗನ್ಸ್ತಾವ ನಿಮ್ಗೆ?
ನೀವೆಲ್ಲ ನೋಡಿ ಹೇಳಿ.
ಹಾ, ನೀವು ನೋಡಿದ್ರ ಹೇಗೆ?
ಇಲ್ಲ ಇಲ್ಲ, ನಾನು ಥಿಯೇಟರ್
ಯಾರಿಗೂ ತೋರ್ಸಿಲ್ಲ, ನಾನು ನಮ್ ಡೈರೆಕ್ಟರ್ ಅದ್ರಲ್ಲ ಅನ್ನ ನಾನು ನಮ್ ಡೈರೆಕ್ಟರ್.
ಓ, ಡೈರೆಕ್ಟರ್ ನೋಡಿ.
ಆಮೇಲೆ ಅದ್ರಲ್ಲಾಗಿ ಬೇರೆ ಬೇರೆ ಟೆಕ್ನಿಷಿಯನ್ ನೋಡ್ಕೊಂಡಿದಾರೇನ, ಅದು ನಾನ್ ನೋಡಲ್ಲ ಮಾಡಿ, ನಾನು ಥಿಯೇಟ್ರಲ್ಲೇ ನೋಡ್ತೀನಿ, ನೋಡೋಣ ನೀವೇನ್ ಮಾಡಿದೀರಾ ಅಂತ.
ಹಾ
ಅವ್ರಿಗೆ ಭಯ ಅಲ್ಲ, ಅಮ್ಮ ಒಂದ್ಸತಿ ಓಕೆ ಕೊಡ್ಲಿ, ಅಮ್ಮ ಏನಾದ್ರು ಒಂದ್ ರಿಸಲ್ಟ್ ಹೇಳಿ ಅಂತ ಭಯ ಇದ್ದೇ ಇರುತ್ತಲ್ವಾ.
ಹಾ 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 ಹಾ.
ಸುಮ್ನೆ ಏನಕ್ಕೆ ಹೋದೆ ಅವತ್ ನಾನು ಏನೋ ವಸ್ತು ತಗೋಬೇಕಿತ್ತು ನಂದಲ್ಲ ಅಪಾರ್ಟ್ಮೆಂಟ್ ಅಲ್ಲಿ.
ಹ್ಮ್.
ಆ ಟೈಮಲ್ಲಿ ಅಮ್ಮ ಒಂಚೂರು ನೋಡ್ತೀರಾ ಅಂದ್ಬಿಟ್ರು. ನನಗೆ ಫುಲ್ ಕುತ್ಕೊಬಿಟ್ಟೆ ಅದನ್ನ.
ಹಾ
ನನ್ಗೆ ಎದ್ದು ಬರಕ್ಕೆ ಮನ್ಸು ಬಂದಿಲ್ಲ, ಹಂಗ್ ಕೂರಿಸ್ತು ನಮ್ಮನ್ನ ಅಷ್ಟೆ.
ಹಾ.
ಕ್ಲೈಮ್ಯಾಕ್ಸ್ ತುಂಬಾ ಎಂಜಾಯ್ ಮಾಡಿದ್ದಾರೆ ಅಮ್ಮ ಅಂತ ಹೇಳ್ತಾ ಇದ್ರು.
ಹೌದಾ?
ಹ್ಮ್.